ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕನ್ನಾರಿ ಕ್ರಾಸ್ನಲ್ಲಿ ಗುರುಕುಲ ಮಾದರಿಯ ಸಂಸ್ಕಾರ ಶಿಬಿರ ಆಯೋಜಿಸಲಾಗಿದೆ. ವೀರಾಪುರ ಹಿರೇಮಠದ ಶ್ರೀ ಗುರು ಚನ್ನವೀರ ಚೇತನ ಮರುಳಸಿದ್ದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಡೆಯಲಿರುವ ಶಿಬಿರದ ಸದುಪಯೋಗವನ್ನು ಐದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆಯಬಹುದಾಗಿದೆ. ಈ ಶಿಬಿರ ಏಪ್ರಿಲ್ ಆರರಿಂದ ಮೇ ನಾಲ್ಕರವರೆಗೆ ಒಂದು ತಿಂಗಳ ಕಾಲ ನಡೆಯಲಿದೆ. ಶಿಬಿರದಲ್ಲಿ ಯೋಗಾಭ್ಯಾಸ, ಸಂಸ್ಕೃತ ಭಾಷಾ ಪರಿಚಯ, ವೇದ ಜ್ಯೋತಿಷ್ಯಶಾಸ್ತ್ರ ಪರಿಚಯ, ಕನ್ನಡ ಭಾಷಾಶಾಸ್ತ್ರ ಪರಿಚಯ, ಮಾನವೀಯ ಮೌಲ್ಯ ಶಿಕ್ಷಣ, ಭಗವದ್ಗೀತೆ, ಅಮರಕೋಶ, ಕೃಷಿ ಕಲಾಕೌಶಲ, ಮಹಾಪುರುಷರ ಚರಿತ್ರೆಯ ಪ್ರವಚನ, ದೇಸಿ ಕ್ರೀಡೆ ಕುರಿತಾಗಿ ಹೇಳಿಕೊಡಲಾಗುತ್ತದೆ. ಶಿಬಿರದಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಸತಿಯ ಜೊತೆಗೆ ರುಚಿ ಶುಚಿಯಾದ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತಿದೆ. ಈಗಾಗಲೇ ಪ್ರವೇಶ ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳ ಸಂಖ್ಯೆ ಮಿತಿಯಲ್ಲಿರುವುದರಿಂದ ಕೂಡಲೇ ಹೆಸರನ್ನು ನೋಂದಾಯಿಸುವಂತೆ ಶಿಬಿರದ ಆಯೋಜಕರಾದ ಶ್ರೀ ಅಮರೇಶ್ವರ ತಾತನವರು ಕಂಬಾಳಿಮಠ, ವ್ಯವಸ್ಥಾಪಕರಾದ ಸಿಂಧನೂರು ಪ್ರೇರಣಾ ನವೋದಯ ಟೆಕ್ನೋ ಸ್ಕೂಲ್ನ ತ್ರಿವೇಣಿ ತಿಮ್ಮಾರೆಡ್ಡಿ ತಿಳಿಸಿದ್ದಾರೆ.
ಶಾರೀರಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕದವರೆಗೂ ವಿಸ್ತರಿಸಿವೆ. ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವ ವಿಕಾಸ ಇದರಿಂದ ಸಾಕಾರಗೊಳ್ಳುತ್ತದೆ. ಸ್ವಸ್ಥ ಸಮಾಜ ನಿರ್ಮಾಣ ಎಂಬ ಉದ್ದೇಶದ ಸಾಕಾರಕ್ಕಾಗಿ ವೇದ, ಯೋಗ, ಸಂಸ್ಕೃತ, ಜ್ಯೋತಿಷ, ಕೃಷಿ, ಮಾನವೀಯ ಮೌಲ್ಯವೆಂಬ ವಿಷಯವನ್ನು ಇಲ್ಲಿ ಅಳವಡಿಸಲಾಗಿದೆ. ಅಂತಃಸತ್ವದ ವರ್ಧನೆ ಮತ್ತು ಮನಃಶುದ್ಧಿಗಾಗಿ ಜಪಾನುಷ್ಠಾನ, ಪೂಜೆ, ಭಜನೆಗಳು ದಿನಚರಿಯ ಭಾಗವಾಗಿದೆ. ಶಿಬಿರದ ವಿಶೇಷವೇ ಸಂಸ್ಕೃತ ಭಾಷೆ. ಇಲ್ಲಿ ಸಂಭಾಷಣಾ ಸಂಸ್ಕೃತವನ್ನು ಮಕ್ಕಳಿಗೆ ಹೇಳಿಕೊಡಲಾಗುತ್ತದೆ. ನಮ್ಮ ಭಾರತೀಯ ಸನಾತನ ಗುರು ಪರಂಪರೆಯ ಸಂಸ್ಕೃತಿಯ ಮಾರ್ಗದತ್ತ ನಡೆಯೋಣ, ಅರಿಯೋಣ, ಆರಾಧಿಸೋಣ. ಬನ್ನಿ, ಕರೆತನ್ನಿ ನಿಮ್ಮ ಮಕ್ಕಳ ಉನ್ನತ ಭವಿಷ್ಯಕ್ಕಾಗಿ. ಸಂಸ್ಕಾರವಂತ ಜೀವನವೇ ಆನಂದ ಸಾಗರ.